ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಉಳಿದವರಿಗೆ ಪಾಠ, ನನಗೆ ಮಾತ್ರ ನಿರ್ಲಕ್ಷ್ಯ. ನೀವು ನನಗೆ ಮೋಸ ಮಾಡ್ತಾ ಇದ್ದೀರಿ. ಒಂದು ದಿನ ಗುರುಗಳಲ್ಲಿ ನನ್ನ ಅಸಮಾಧಾನವನ್ನು ವ್ಯಕ್ತಪಡಿಸಿದೆ. ನಾವು ಸ್ವಸಾಮರ್ಥ್ಯವನ್ನು ಹೊಂದಿಲ್ಲದಿದ್ದು ಅಹಂಕಾರಿಗಳಾದಾಗ ಅನ್ಯರನ್ನು ದೂಷಣೆ ಮಾಡುವ ಪ್ರವೃತ್ತಿಯವರಾಗುತ್ತೇವೆ. ಗುರುಗಳು ಯಾಕೆ ಹೀಗೆ ಹೇಳ್ತಿದ್ದೀಯಾ ಎಂದು ಕೇಳಿದರು. ಇನ್ನೂ ಇನ್ನೂ ಮಗು ಅಂತ ತಿಳ್ಕೊಂಡು ಬೋಧನೆಯಿಂದ ನನ್ನನ್ನು ದೂರ ಇಟ್ಟಿದ್ದೀರಿ ಎಂದು ಹೇಳಿದೆ. ಹೇಳು, ಏನು ಕಡಿಮೆ ಮಾಡಿದ್ದೀನಿ? ಏನು ವಂಚನೆ ಆಗಿದೆ? ನೀವು ನನಗೆ ದೇವರನ್ನು ತೋರಿಸ್ತಾ ಇಲ್ಲ. ನಿಮಗೆ ಇದು ಸಾಧ್ಯ ಇಲ್ಲ ಅಂತ ಕಾಣುತ್ತೆ. ದೇವರ ಬಗ್ಗೆ ಬಹುಶಃ ಬರೀ ಮಾತಾಡ್ತೀರಿ. ನಿಮ್ಮ ಸಾಮರ್ಥ್ಯದ ಮಿತಿ ಇದೇ ಆಗಿದ್ದ ಪಕ್ಷದಲ್ಲಿ ನೀವು ಪ್ರಾಮಾಣಿಕರಾಗಿರಬೇಕು. ನಾಳೆ ಬೆಳಿಗ್ಗೆ ನಿನಗೆ ದೇವರನ್ನು ತೋರಿಸುತ್ತೇನೆ ಎಂದು ಗುರುಗಳು ಉತ್ತರಿಸಿದರು. ನಿಜವಾಗ್ಲೂ ಖಂಡಿತವಾಗಿಯೂ ನೀನು ತಯಾರಿದ್ದೀಯಾ? ಮಲಗೋ ಮುಂಚೆ ಸಾಮಾನ್ಯವಾಗಿ ಧ್ಯಾನ ಮಾಡೋದು ನನ್ನ ರೂಢಿ. ಆದರೆ ಅವತ್ತು ರಾತ್ರಿ ಸಾಧ್ಯವಾಗಲಿಲ್ಲ. ನಾಳೆನೇ ಬೆಳಿಗ್ಗೆ ದೇವರನ್ನು ನೋಡೋದು ನಿಶ್ಚಿತ ಸಂಗತಿಯಾಗಿರೋವಾಗ ಧ್ಯಾನ ಮಾಡೋದರಲ್ಲಿ ಇನ್ನೇನು ಅರ್ಥ ಇದೆ? ಕಳವಳ ಭಾವೋದ್ರೇಕಗಳಲ್ಲಿ ಮುಳುಗಿದ ನಾನು ರಾತ್ರಿಯಿಡೀ ನಿದ್ದೆ ಮಾಡಲಿಲ್ಲ. ಬೆಳಿಗ್ಗೆ ಗುರುಗಳ ಬಳಿಗೆ ಹೋದೆ. ಸ್ನಾನ ಕೂಡ ಮಾಡಿರಲಿಲ್ಲ. ಗುರುಗಳು ದೇವರನ್ನು ನನಗೆ ತೋರಿಸುತ್ತಿರೋವಾಗ ಸ್ನಾನ ಮಾಡೋದಕ್ಕೆ ಯಾಕೆ ವೃಥಾ ಸಮಯ ಕಳೀಬೇಕು? ಇದು ನನ್ನ ವಿಚಾರ. ಮುಖಕ್ಕೆ ನೀರೆರಚಿಕೊಂಡೆ. ಕೂದಲನ್ನು ಹಿಂದಕ್ಕೆ ಸವರಿದೆ. ಗುರುಗಳ ಮುಂದೆ ಹಾಜರಾದೆ. ಕೂತ್ಕೋ, ಗುರುಗಳು ಹೇಳಿದರು. ಈಗ ಇವರು ನನಗೆ ದೇವರನ್ನು ತೋರಿಸುತ್ತಾರೆ ಎಂಬುದು ನನ್ನ ಆಲೋಚನೆ. ನಮ್ರತೆ ನನ್ನಲ್ಲಿ ಅನುರೂಪವಾದ ಗುಣವಾಗಿತ್ತು. ಆದರೆ ಆ ಹೊತ್ತು ಅಸಾಧಾರಣವಾದ ನಮ್ರತೆಯ ಮೂರ್ತಿಯಾಗಿದ್ದೆ. ಮತ್ತೆ ಮತ್ತೆ ಅವರಿಗೆ ತಲೆಬಾಗಿ ಗೌರವ ಸೂಚಿಸಿದೆ. ಅವರು ನನ್ನತ್ತ ನೋಡಿ ಕೇಳಿದರು, ನಿನಗೇನಾಗಿದೆ? ಏನಿದು ತಮಾಷೆಯಾಗಿ ನಡ್ಕೋತಿದೀಯಾ? ಯಾಕೆ ಇಂಥ ಭಾವವಿಕಾರ?
ಮರೆತು ಬಿಟ್ಟೀರೇನು? ದೇವರನ್ನು ತೋರಿಸ್ತೀನಿ ಅಂತ ನೀವು ನನಗೆ ಮಾತು ಕೊಟ್ಟಿದ್ದೀರಿ ಎಂದು ನೆನಪಿಸಿದೆ. ಸರಿ, ಯಾವ ಬಗೆಯ ದೇವರನ್ನು ನೋಡೋದಕ್ಕೆ ನೀನು ಸಿದ್ಧನಾಗಿದ್ದೀಯಾ ಅನ್ನೋದನ್ನು ತಿಳಿಸು. ಸ್ವಾಮೀಜಿ, ದೇವರಲ್ಲೂ ಅನೇಕ ಬಗೆಗಳು ಉಂಟೇನು? ಆಗ ಗುರುಗಳು ಕೇಳಿದರು, ದೇವರನ್ನು ಕುರಿತಾದ ನಿನ್ನ ಕಲ್ಪನೆ ಹಾಗೂ ಸೂತ್ರ ಏನು? ನಿನ್ನ ನಂಬಿಕೆ ಮತ್ತು ಸೂತ್ರದ ರೀತಿಯ ದೇವರನ್ನೇ ನಾನು ತೋರಿಸುತ್ತೇನೆ. ಪ್ರತಿಯೊಬ್ಬರೂ ತಮ್ಮ ಬುದ್ಧಿ ಮನಸ್ಸುಗಳಲ್ಲಿ ದೇವರನ್ನು ಕುರಿತು ದೃಢವಾದ ನಂಬಿಕೆಯನ್ನು ರೂಪಿಸಿಕೊಳ್ಳದೆ ದೇವರನ್ನು ನೋಡಲು ಅಪೇಕ್ಷಿಸುತ್ತಾರೆ. ನೀನು ಹುಡುಕುತ್ತಿದ್ದು ಹುಡುಕಾಟದ ಗುರಿಯ ಬಗ್ಗೆ ದೃಢತೆ ಹಾಗೂ ನಿಶ್ಚಿತತೆ ನಿನ್ನಲ್ಲಿ ಇಲ್ಲದೆ ಹೋದಲ್ಲಿ ನೀನು ಏನನ್ನು ಕಾಣೋದಕ್ಕೆ ಸಾಧ್ಯ? ನೀನು ನೋಡುವುದೆಲ್ಲವೂ ದೇವರು ಅಂತ ನಾನೇನಾದ್ರೂ ಹೇಳಿದರೆ ನಿನಗೆ ಸಮಾಧಾನ ಆಗೋದಿಲ್ಲ. ದೇವರು ನಿನ್ನ ಆಂತರ್ಯದಲ್ಲಿಯೇ ಇದ್ದಾನೆ ಅಂತ ನಾನು ಹೇಳಿದರೂ ಆಗಲೂ ನೀನು ಸಂತೃಪ್ತನಾಗೋದಿಲ್ಲ. ಒಂದು ವೇಳೆ ನಾನು ದೇವರನ್ನು ತೋರಿಸಿದೆ, ಆಗಲೂ ನೀನು ಹೇಳಬಹುದು, ಊಹು, ದೇವರು ಅದಲ್ಲ. ಆಗ ನಾನೇನ್ ಮಾಡೋದು? ಆದ್ದರಿಂದ ಯಾವ ರೀತಿಯಲ್ಲಿ ದೇವರ ಬಗ್ಗೆ ನಿನ್ನ ಆಲೋಚನೆ ಇದೆ ಅದನ್ನು ಹೇಳು. ಆ ದೇವರನ್ನು ನಿನ್ನ ಮುಂದೆ ಹಾಜರುಪಡಿಸುತ್ತೇನೆ. ಸ್ವಲ್ಪ ತಾಳಿ, ಯೋಚನೆ ಮಾಡುತ್ತೇನೆ ಎಂದು ನಾನು ಹೇಳಿದೆ. ಗುರುಗಳು ಮುಂದುವರಿದು ಹೇಳಿದರು, ದೇವರು ನಿನ್ನ ಆಲೋಚನಾ ಪರಿಧಿಯೊಳಗಡೆ ಇಲ್ಲ. ಧ್ಯಾನ ಮಾಡೋ ಜಾಗಕ್ಕೆ ವಾಪಸ್ಸು ಹೋಗು. ನೀನು ಸಿದ್ಧವಾದ ಮೇಲೆ ಬಂದು ನನಗೆ ತಿಳಿಸು. ಯಾವ ರೀತಿಯ ದೇವರನ್ನು ನೋಡಬೇಕು ಅನ್ನೋ ನಿನ್ನ ಬಯಕೆಯ ಬಗ್ಗೆ ನಿರ್ಧಾರ ಮಾಡಿ ಆಮೇಲೆ ಯಾವಾಗಲಾದರೂ ಸರಿ ನನ್ನ ಹತ್ತಿರ ಬಾ. ನಾನು ಸುಳ್ಳಾಡೋದಿಲ್ಲ. ನಿನಗೆ ದೇವರನ್ನು ತೋರಿಸುತ್ತೇನೆ. ನಿನಗೆ ದೇವರನ್ನು ತೋರಿಸೋದು ನನ್ನ ಕರ್ತವ್ಯ. ದೇವರು ಹೇಗಿರಬೇಕು ಅನ್ನೋದರ ಬಗ್ಗೆ ನನ್ನಿಂದ ಸಾಧ್ಯ ಇದ್ದಷ್ಟು ಕಲ್ಪನೆ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ. ಆದರೆ ನನ್ನ ಕಲ್ಪನೆ ಮಾನವಾಕೃತಿಯನ್ನು ದಾಟಿ ಹೋಗಲಿಲ್ಲ. ನನ್ನ ಮನಸ್ಸು ಸಸ್ಯ ಜಗತ್ತು, ಪ್ರಾಣಿ ಪ್ರಪಂಚ, ನಂತರ ಮಾನವ ಕುಲ ಇವುಗಳಲ್ಲೆಲ್ಲ ಸಾಲಾಗಿ ಸಾಗಿತು. ಒಬ್ಬ ಬುದ್ಧಿವಂತ, ದೃಢಕಾಯ ಹಾಗೂ ಶಕ್ತಿ ಸಂಪನ್ನನಾದ ಸ್ಫುರದ್ರೂಪಿ ವ್ಯಕ್ತಿಯನ್ನು ಕಲ್ಪಿಸಿಕೊಂಡು ದೇವರು ಹೀಗಿರಬೇಕು ಎಂದು ಭಾವಿಸಿದೆ. ಒಂದು ಮೂರ್ಖ ಬೇಡಿಕೆಯನ್ನು ಮಂಡಿಸುತ್ತಿದ್ದೇನೆ ಎಂಬ ವಿಚಾರ ಆಮೇಲೆ ನನಗೆ ಮನವರಿಕೆಯಾಯಿತು. ಮಾನಸಿಕ ಸ್ಪಷ್ಟತೆಯೇ ಇಲ್ಲದ ಮೇಲೆ ನಾನು ಏನನ್ನು ಅನುಭವಿಸಲು ಸಾಧ್ಯವಾದೀತು? ಅಂತಿಮವಾಗಿ ನನ್ನ ಗುರುಗಳ ಬಳಿಗೆ ಹೋಗಿ ಹೇಳಿದೆ, ಸ್ವಾಮೀಜಿ, ಸಂಕಷ್ಟಗಳಿಂದ ನಮ್ಮನ್ನು ಬಿಡುಗಡೆಗೊಳಿಸಬಲ್ಲ ಹಾಗೂ ಆನಂದವನ್ನು ನೀಡಬಲ್ಲ ದೇವರನ್ನು ನನಗೆ ತೋರಿಸಿರಿ. ಮಗು, ಸಮತ್ವ ಹಾಗೂ ಪ್ರಶಾಂತ ಪ್ರೇಮದ ಸ್ಥಿತಿಯದು. ಇದು ನಿನಗಾಗಿಯೇ ರೂಢಿಸಿಕೊಳ್ಳಬೇಕಾದಂಥದ್ದು. ಗುರುಗಳು ಹೇಳಿದರು. ಮನಸ್ಸಿನಲ್ಲಿ ಸ್ಪಷ್ಟತೆಯಿಲ್ಲದೆ ಸುಮ್ಮನೆ ದೇವರನ್ನು ನೋಡಬೇಕೆಂದು ಅಪೇಕ್ಷಿಸುವುದು ಕತ್ತಲಲ್ಲಿ ತಡಕಾಡಿದ ಹಾಗೆ. ಮಾನವನ ಮನಸ್ಸು ತನ್ನದೇ ಮಿತಿ ಮೇರೆಗಳನ್ನು ಹೊಂದಿದ್ದು ಕೇವಲ ಅದು ತನ್ನ ಸೀಮಿತವಾದ ಸಾಮರ್ಥ್ಯದಂತೆ ಮಾತ್ರ ಹರಿಯಬಲ್ಲದು ಎಂಬುದನ್ನು ನಾನು ಗೊತ್ತುಪಡಿಸಿಕೊಂಡೆ. ದೇವರು ಎಂದರೆ ಏನು ಎಂಬುದನ್ನಾಗಲಿ ಅಥವಾ ಭೌತಿಕವಾಗಿ ದೇವರನ್ನು ರೂಪಿಸಿಕೊಳ್ಳುವುದನ್ನಾಗಲಿ ವಿವರಿಸುವುದು ಮನುಷ್ಯ ಮಾತ್ರದವನಿಗೆ ಸಾಧ್ಯವಾಗುವುದಿಲ್ಲ. ಸತ್ಯವೇ ದೇವರು, ಪ್ರೀತಿಯ ಚಿಲುಮೆಯೇ ದೇವರು, ಪರಮಸತ್ಯವೇ ದೇವರು. ಈ ವಿಶ್ವವನ್ನು ಪ್ರಕಟಪಡಿಸಿರುವವನು ದೇವರು. ಹೀಗೆ ಯಾರಾದರೂ ಹೇಳಬಹುದು. ಆದರೆ ಇವೆಲ್ಲ ದೇವರನ್ನು ಕಾಣುವ ಆಕಾಂಕ್ಷೆಯನ್ನು ತಣಿಸದ ಅಮೂರ್ತ ಕಲ್ಪನೆಗಳು. ಹಾಗಾದರೆ ಕಾಣಬೇಕಾದುದು ಏನಿದೆ? ದೇವರು ಒಬ್ಬ ವ್ಯಕ್ತಿ ಎಂದು ನಂಬುವವರು ಕಲ್ಪನೆಯ ಮೂಲಕ ಒಂದು ದರ್ಶನವನ್ನು ಪಡೆಯಬಲ್ಲರು. ಆದರೆ ವಾಸ್ತವವಾಗಿ ಮಾನವನ ಕಣ್ಣುಗಳ ಮೂಲಕ ದೇವರು ಕಾಣಬರುವುದಿಲ್ಲ. ಆತ್ಮದ ಸತ್ಯಸ್ವರೂಪವನ್ನು ಅರಿತು ತದನಂತರ ಸರ್ವಾತ್ಮ ತತ್ವವನ್ನು ಅರಿಯುವುದರ ಮೂಲಕ ಮಾತ್ರವೇ ದೇವರನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಸಾಧ್ಯ. ನಾನು ದೇವರನ್ನು ಕಾಣಬೇಕು, ನನ್ನ ಗುರುಗಳು ದೇವರನ್ನು ತೋರಿಸುತ್ತಿಲ್ಲ, ಗುರುಗಳು ನನಗೆ ಅಗತ್ಯವಾದುದನ್ನು ನೀಡುತ್ತಿಲ್ಲ. ಇಂಥ ಮನೋಭಾವ ಒಬ್ಬ ಶಿಷ್ಯನಲ್ಲಿ ಇದ್ದರೆ ಆತ ಅಂತಿಮವಾಗಿ ಇದು ಗುರುಗಳ ಕರ್ತವ್ಯದ ವಿಚಾರ ಅಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ನೀನೇನಾದರೂ ಸಮರ್ಪಕವಾದ ಬೇಡಿಕೆಗಳನ್ನು ಮಂಡಿಸುತ್ತಿದ್ದೀಯೋ ಹೇಗೆ ಎಂಬುದನ್ನು ಮೊದಲು ವಿಚಾರ ಮಾಡು. ನಂತರ ಗುರುಗಳಲ್ಲಿ ಬೇಡುವ ಬದಲಿಗೆ ನಿನ್ನ ಆಂತರ್ಯವನ್ನು ರೂಪಾಂತರಿಸಿಕೊ. ದೇವರು ನಿನ್ನೊಳಗೇ ಇದ್ದಾನೆ. ನಿನ್ನೊಳಗೇ ಇರುವ ಅದು ಆತ್ಮಜ್ಞಾನಾನಂತರ ಮಾತ್ರ ಗೋಚರವಾಗುತ್ತದೆ. ಯಾರೊಬ್ಬರೂ ಯಾರಿಗೂ ದೇವರನ್ನು ತೋರಿಸಲಾರರು.
ತಾನು ಸ್ವತಂತ್ರವಾಗಿ ಆತ್ಮಜ್ಞಾನವನ್ನು ಪಡೆದುಕೊಳ್ಳಬೇಕು. ತದನಂತರ ಆತನಿಗೆ ಸರ್ವಾತ್ಮದ ಅರಿವು ಮೂಡುತ್ತದೆ. ಅದನ್ನೇ ದೇವರು ಎಂದು ಕರೆಯುತ್ತಾರೆ. ಅಜ್ಞಾನದ ಸ್ಥಿತಿಯಲ್ಲಿ ಸಾಧಕನು ದೇವರು ಒಂದು ನಿರ್ದಿಷ್ಟವಾದ ರೂಪ ಎಂದು ಭಾವಿಸುತ್ತಾನೆ ಹಾಗೂ ಬಾಹ್ಯ ಜಗತ್ತಿನಲ್ಲಿ ತಾನು ಏನನ್ನಾದರೂ ನೋಡಬಲ್ಲಂಥ ರೀತಿಯಲ್ಲಿಯೇ ಆ ನಿರ್ದಿಷ್ಟ ರೂಪವನ್ನು ಕಾಣಲಪೇಕ್ಷಿಸುತ್ತಾನೆ. ಆದರೆ ಅದು ಎಂದೂ ಸಾಧ್ಯವಾಗುವುದಿಲ್ಲ. ಯಾವಾಗ ಆತ ಸತ್ಯವೇ ದೇವರು ಎಂಬುದನ್ನು ಅರಿತುಕೊಳ್ಳುತ್ತಾನೋ ಹಾಗೂ ತನ್ನ ಮಾತು ಮತ್ತು ಕೃತಿಗಳಲ್ಲಿ ಸತ್ಯ ಪರಿಪಾಲನೆ ಮಾಡುತ್ತಾನೋ ಆಗ ದೇವರ ಸ್ವರೂಪದ ಬಗೆಗಿನ ಆತನ ಅಜ್ಞಾನ ಮರೆಯಾಗುತ್ತದೆ. ಆತ್ಮ ಸಾಕ್ಷಾತ್ಕಾರದ ಅರುಣೋದಯವಾಗುತ್ತದೆ. ಬೋಲೋ ಸಬ್ ಸಂತ್ ಕಿ ಜೈ.